ನಮಸ್ಕಾರ ಕರ್ನಾಟಕ. ಇವತ್ತಿನ ಈ ಒಂದು ವಿಶೇಷ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರುತ್ತೇನೆ. ಇವತ್ತಿನ ಸಂಚಿಕೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸಾರಿಗೆ ಮತ್ತು ಮುಜರಾಯಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಸಾಹೇಬರು ಆಸ್ಥಾನದೊಳಗೆ ಏನೇನು ನಡೆದಿದೆ ಅಂತಕ್ಕಂಥ ಮಾತನ್ನು ಇವತ್ತು ನಾನು ತಮ್ಮೆದುರಿಗೆ ಆಡಲಿದ್ದೆ. ಯಾಕೆ ಇವ್ರು ನೆನಪಿಗೆ ಬಂದ್ರಪ್ಪ ಇವರು ಹೊತ್ತನು ಕೇಳಬಹುದು ತಾವು. ಕಾರಣ ಏನಂದರೆ, ದಿನಾಂಕ 13/2/2026ರಂದು ಮಾನ್ಯ ಸಚಿವರು ಕಲಬುರಗಿ ಜಿಲ್ಲೆಗೆ ಆಗಮಿಸಿ ದೇಶದಲ್ಲೇ ಸುಪ್ರಸಿದ್ಧವಾಗಿರ್ತಕ್ಕಂಥ, ಬಹಳ ಶಕ್ತಿಯುತ ಆಗಿರ್ತಕ್ಕಂಥ ದೇವರಾಗಿರ್ತಕ್ಕಂಥ ಗಾಣಗಾಪುರದ ದತ್ತಾತ್ರೇಯರ ಒಂದು ಸುಕ್ಷೇತ್ರವಾಗಿರ್ತಕ್ಕಂಥ ದೇವಲ್ ಗಾಣಗಾಪುರಕ್ಕೆ ಮಾನ್ಯ ಸಚಿವರು ಬಂದು ಗುದ್ದಲಿ ಪೂಜೆಯನ್ನು ಮಾಡಿ ಹೋಗಿದ್ದಾರೆ. ಏನು ಗುದ್ದಲಿ ಪೂಜೆ, ಎಷ್ಟು ಬಜೆಟ್ ತಂದರು ಇವರು, ಅದೆಲ್ಲ ಶೂನ್ಯ. ವಿಜಯವಾಡ ಮೂಲದ ದತ್ತಾತ್ರೇಯ ದೇವರ ಭಕ್ತಾದಿಗಳಾಗಿರ್ತಕ್ಕಂಥ ಶ್ರೀನಿವಾಸ್ ಮತ್ತು ಸುಕುಮಾರಿ ಕೋನೇರು ದಂಪತಿಗಳು ಸರಿಸುಮಾರು 2 ಕೋಟಿ ರೂಪಾಯಿ ದಾನವನ್ನು ದೇವಸ್ಥಾನಕ್ಕೆ ಮಾಡಿದ್ದಾರೆ. ಯಾತಕ್ಕೆಂದರೆ ಅನ್ನ ದಾಸೋಹ ಭವನವನ್ನು ಕಟ್ಟಿಸ್ಲಿಕ್ಕೆ. ದಾನಿಗಳು ಮಾಡಿರ್ತಕ್ಕಂಥ ದಾನದ ಒಂದು ಅಡಿಗಲ್ಲನ್ನು ಮುಜರಾಯಿ ಸಚಿವರೇ ಬಂದು ಮಾಡಿದ್ದಾರೆ. ವಾಹ್, ಎಂಥ ದೊಡ್ಡ ಕೆಲಸ ಇದು! ಮೆಚ್ಚಬೇಕು ನಮ್ಮ ಮುಜರಾಯಿ ಸಚಿವರಿಗೆ, ಜೊತೆಗೆ ನಾಚಿಕೆನೂ ಆಗಬೇಕು ಸಚಿವರಿಗೆ. ಯಾಕೆ ಹೀಗೆ ಹೇಳ್ತೀನಿ ಗೊತ್ತಾ? ಕರ್ನಾಟಕದ ಜನರು ಸುಮಾರು ಲಕ್ಷಾಂತರ ಜನ ಭಕ್ತಾದಿಗಳು ಶ್ರೀಶೈಲದ ಮಲ್ಲಿಕಾರ್ಜುನರ ದರ್ಶನಕ್ಕೆ ಹೋಗುತ್ತಾರೆ. 1968ರಲ್ಲಿ ವೀರೇಂದ್ರ ಪಾಟೀಲ್ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ಒಂದು ಕರ್ನಾಟಕ ಭವನವನ್ನು, ಕರ್ನಾಟಕ ಛತ್ರವನ್ನು ಬಿಟ್ಟರೆ, ಅದರ ಹಿಂದೆ ಒಂದು 6 ಮುರುಕಲು ರೂಮುಗಳನ್ನು ಬಿಟ್ಟರೆ ಅಲ್ಲಿ ಕರ್ನಾಟಕದ ಜನರಿಗೆ ಯಾವುದೇ ವ್ಯವಸ್ಥೆ ಇರುವುದಿಲ್ಲ. ಹಾಗಾದರೆ ಮುಜರಾಯಿ ಇಲಾಖೆ ಯಾತಕ್ಕಾಗಿ, ಇದು ಪ್ರಶ್ನೆ ಬರ್ತದೆ. ಅಲ್ಲಿ ಸರ್ಕಾರ ಕೆಲವೊಂದು ಸಲ ಹೊಸದಾಗಿ ಕರ್ನಾಟಕ ಭವನವನ್ನು ನಿರ್ಮಾಣ ಮಾಡೋದಕ್ಕಾಗಿ ಕೋಟಿಗಟ್ಟಲೆ ಅನುದಾನವನ್ನು ಜಾಹೀರು ಮಾಡಿ, ಎಸ್ಟಿಮೇಟ್ ಮಾಡಿ, ಟೆಂಡರ್ ಕರೆದು ಇನ್ನೇನೋ ಗುದ್ದಲಿ ಪೂಜೆ ಮಾಡಬೇಕು ಅಂತಿದ್ರು ಬೊಮ್ಮಾಯಿಯವರು, ಹಿಂದಿನ ಮುಖ್ಯಮಂತ್ರಿಗಳು.
ಆದರೆ ಅದು ನಿಂತು ಹೋಯಿತು. ಅಲ್ಲಿಗೆ ಬರ್ತಕ್ಕಂಥ ಮುಖ್ಯಮಂತ್ರಿಗಳು ಬೇರೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಅಡಿಗಲ್ಲು ಮಾಡಿ ಹೋದರು. ಆದರೆ ಬಡಪಾಯಿಗಳು, ಕರ್ನಾಟಕದ ಬಡಭಕ್ತರು ಏನಿದ್ದಾರೆ, ಬಡ ಜನರು ಏನಿದ್ದಾರೆ, ಎಲ್ಲಿ ಕರ್ನಾಟಕ ಭವನಕ್ಕೆ ಹೋಗಿ ವಸತಿ ಮಾಡ್ತಿದ್ರು, ಅವ್ರ ಕೆಲಸ ಆಗಲಿಲ್ಲ. ಕಾಣದ ಕೈಗಳು ಶ್ರೀಶೈಲ್ನಲ್ಲಿ ಕರ್ನಾಟಕ ಭವನವನ್ನ ಡೆವಲಪ್ಮೆಂಟ್ ಅಭಿವೃದ್ಧಿಪಡಿಸಲು, ಹೊಸ ಬಿಲ್ಡಿಂಗ್ ಮಾಡಲು ಬಿಡ್ತಾ ಇಲ್ಲ ಅಂತ ಸುದ್ದಿಗಳು ನುಸುಳಿ ಬರ್ತಾ ಇವೆ. ಹಾಗಾದರೆ ಈ ಮಂತ್ರಿಗಳ ಹತ್ರ ತಾಕತ್ತಿಲ್ವೇ? ಯಾರಾದರೂ ಮಾತು ಕೇಳಿಕೊಂಡು ಇವರಿಗೆ ಮತ ಹಾಕಿ ಆರಿಸಿ ಕಳಿಸಿರ್ತಕ್ಕಂಥ ದೇವರುಗಳಿಗೆ ಅಪಚಾರ ಮಾಡುವರೇ ಈ ಸಚಿವರು? ಇದು ಶ್ರೀಶೈಲದ ಕಥೆ ಆಯಿತು. ಇನ್ನು ಸಮೀಪದಲ್ಲಿರ್ತಕ್ಕಂಥ ಮಂತ್ರಾಲಯಂ ರಾಯರ ಆಸ್ಥಾನದಲ್ಲಿ ನಮ್ಮ ಒಂದು ಕರ್ನಾಟಕ ಭವನ ಹೇಗಿದೆ ನೋಡಿ. ಹಳೆಯ ಕಾಲದಲ್ಲಿ ಮಾಡಿರ್ತಕ್ಕಂಥ ಒಂದು ಉತ್ತಮವಾದ ಬಿಲ್ಡಿಂಗ್ ಇದೆ, ಅದಕ್ಕೆ ಮೇಂಟೆನೆನ್ಸ್ ಇಲ್ದೇನೆ, ನಿರ್ವಹಣೆ ಇಲ್ದೇನೆ ಅದು ಈಗ ಬೀಗ ಜಡಿದು ಬಿಟ್ಟಿದ್ದಾರೆ. 5 ಕೋಟಿ ರೂಪಾಯಿಗಳಲ್ಲಿ ಹಿಂದೆ ಒಂದು ಹೊಸ ಬಿಲ್ಡಿಂಗ್ ಅನ್ನು ಮಾಡಿ 6 ವರ್ಷಗಟ್ಟಲೆ ಅದಕ್ಕೆ ಇನಾಗ್ರೇಷನ್ ಮಾಡಲಾರ್ದೆ ಹಾಗೆ ಹಾಳು ಕೆಡವಿದ್ರು. ಇವತ್ತು ಆ ಒಂದು ಕರ್ನಾಟಕ ಭವನದಲ್ಲಿ AC ಕಾಣುತ್ತೆ, ಗಾಳಿ ಬರಲ್ಲ. ಫ್ಯಾನ್ ಕಾಣುತ್ತೆ, ತಿರುಗಲ್ಲ. ಗೀಸರ್ ಇರುತ್ತೆ, ನೀರು ಕಾಯಲ್ಲ. ಪಲಂಗ್ ಇದ್ದಂಗಿದ್ದವೆ, ಬೆಡ್ಗಳು ಇದ್ದಂಗಿದ್ದವೆ, ಅದು ಮಲಗಲಿಕ್ಕೆ ಏಕೂ ಇಲ್ಲ. ಹೋಗಿ ನೋಡಿ. ನಾನು ಯಾವುದೇ ದೃಶ್ಯಾವಳಿಗಳನ್ನು ನಾನು ಇವತ್ತಿನ ಈ ಸಂಚಿಕೆಯಲ್ಲಿ ತೋರಿಸೋದಿಲ್ಲ. ಯಾರಾದರೂ ನಿಜವನ್ನು ಕಂಡು ಹಿಡಿಯಬೇಕಾದ್ರೆ ಸ್ವತಃ ನೀವು ಶ್ರೀಶೈಲಕ್ಕೆ ಹೋಗಿ ಅಥವಾ ಮಂತ್ರಾಲಯಕ್ಕೆ ಹೋಗಿ ನೋಡಿ. ನೋಡಿದಾಗ ಮಾತ್ರ ನೀವು ಇವರ ಮುಖ ಕಂಡರೆ ಚೀತು ಅಂತ ಉಗುಳೋದು ಮಾತ್ರ ಗ್ಯಾರಂಟಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ಈಗ ಏನಾಗಿದೆ ಅಂದರೆ, ಈ ಸರ್ಕಾರದಲ್ಲಿ ಬಹುತೇಕ ಶಾಸಕರುಗಳು ಮಂತ್ರಿಗಳಿಗೆ ಏನೂ ಮಾತನಾಡದಂತಾಗಿದ್ದಾರೆ ಅಂದರೆ ತಪ್ಪಾಗಲಾರದು. ಸಚಿವರು ಬಂದಲ್ಲಿ ಹೋಗಬೇಕು, ಹಾಜರಿ ಹಾಕಬೇಕು, ಜೈಕಾರ ಹೊಡಿಬೇಕು, ಮನೆಗೆ ಹೋಗ್ಬೇಕು. ಶಾಸಕರಿಗೆ ಬಾಯಿ ತೆರೆಯುವ ಅವಕಾಶನೇ ಬಹುಶಃ ಕೊಟ್ಟಿಲ್ಲವೇನೋ ಅನಿಸುತ್ತದೆ. ಇವತ್ತು ಹಣವಿಲ್ಲದೆ, ಸರ್ಕಾರದ ಹಣವಿಲ್ಲದೆ ಬಂದು ದಾನಿಗಳು ಕೊಟ್ಟಿರ್ತಕ್ಕಂಥ ಒಂದು ಏನಿದೆ ಅನ್ನದಾಸೋಹ ಭವನಕ್ಕೆ ಅಡಿಗಲ್ಲು ಹಾಕಿ ಇವರು ಉದ್ರಿ ಭಾಷಣ ಮಾಡಿ ಹೋಗ್ತಾರಂದ್ರೆ ಇವರು ಜನ್ಮಕ್ಕಿಟ್ಟು ಬೆಂಕಿ ಹಾಕ್ಬೇಕಲ್ವೇ? ಎಂತ ಕೆಟ್ಟ ಪ್ರವೃತ್ತಿ ರೀ ಮಾನ್ಯರೇ. ಸಚಿವರು, ಕ್ಯಾಬಿನೆಟ್ ಸಚಿವರು ಎಂತೆಂಥ ಸೌಲಭ್ಯಗಳ್ರಿ ನಿಮಗೆ. ಹೊರ ಹೊಂಟ್ರೆ ಪೊಲೀಸರು ಬೆಂಗಾವಲು ಕೊಡ್ಬೇಕು, ನಿಮಗೆ ಊಟಕ್ಕೆ ದುಡ್ಡು ಕೊಡ್ಬೇಕು, ತಿರುಗಾಡ್ಲಿಕ್ಕೆ ಕಾರ್ ಕೊಡ್ಬೇಕು.
ವಸ್ತಿ ಮಾಡಿದ್ರೆ ಅದು ಬೇರೆ, ಮತ್ತು ನಿಮಗೆ ಸಂಬಳ ಬೇರೆ, ಮತ್ತಿನ್ನೇನೇನೇನೋ ಬೇರೆ. ಆದರೆ ನೀವು ಮಾಡುತ್ತಿರುವುದೇನು ಅಂತಕ್ಕಂಥದ್ದನ್ನು ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ನೀವೇ ಪ್ರಶ್ನೆಯನ್ನು ಹಾಕಿಕೊಂಡು ಹೇಳಬೇಕಾಗುತ್ತದೆ. ಇನ್ನೊಂದು ಏನಂತ ಹೇಳ್ರಿ, ಈ ಹುಣ್ಣಿಮೆ ಅಮಾವಾಸ್ಯೆ ಬಂದ ಕೂಡಲೇ ಗಾಣಗಾಪುರದಲ್ಲಿ ಲಕ್ಷಾಂತರ ಭಕ್ತಾದಿಗಳು, ಅಲ್ಲಿ ಅಫ್ಜಲ್ಪುರದ ಅಲ್ಲ ಸುತ್ತಮುತ್ತಲ ಪೊಲೀಸ್ ಸ್ಟೇಷನ್ಗಳು ಎಲ್ಲ ಬ್ಲಾಕ್ ಆಗ್ತವೆ. ಯಾಕಂದ್ರೆ ಎಲ್ಲ ಪೊಲೀಸರು ಅಲ್ಲೇ ಡ್ಯೂಟಿಗೆ. ಮತ್ತು ಇಲ್ಲಿ ಏನಾದ್ರು ಗಲಾಟೆ ಆದರೆ, ಗದ್ದಲ ಆದರೆ ಈ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಅಲ್ಲಿ ಒಂದಿಷ್ಟು ಹೆಚ್ಚಿನ ಸಿಬ್ಬಂದಿಯನ್ನು ಕೂಡ ನೀಡಲಿಕ್ಕೆ ಇವರಿಂದ ಆಗಿಲ್ಲ. ಮತ್ತೇನು ಮಾಡ್ತಾರೆ ಸಚಿವರು, ಏನು ಮಾಡ್ತಾರೆ ಶಾಸಕರು, ಏನು ಮಾಡ್ತಾರೆ? ಇದೇನು ಹಿಂದ ಭಜನೆ ಮಾಡೋದಕ್ಕೆ ಇವರೆಲ್ಲ? ನೋಡ್ರಿ, ಇರ್ತಕ್ಕಂಥ ಜನಪ್ರತಿನಿಧಿಗಳು ನಿಮ್ಮ ಒಂದು ಸ್ವಾರ್ಥಕ್ಕಾಗಿ ಮಾಡದನೆ ಜನರಿಗಾಗಿ ನೀವು ಮಾಡಿದರೆ ಮಾತ್ರ ಈ ಎಲ್ಲ ಅಭಿವೃದ್ಧಿ ಕಾರ್ಯ ಆಗುತ್ತದೆ. ಆದರೆ ಹೊರತಾಗಿ ನೀವು ಜನರ ಕಣ್ಣಿಗೆ ಹೂವಿಡ್ತಾ ಹೋಗ್ತಾ ಇದ್ದೀರಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿದರೆ ತಪ್ಪಾಗಲಾರದು. ಈ ಮುಜರಾಯಿ ಇಲಾಖೆ ಸಚಿವರು ರಾಮಲಿಂಗಾರೆಡ್ಡಿ ಏನಿದ್ದಾರಲ್ಲ, ಸ್ವಲ್ಪ ಆತ್ಮ ಅವಲೋಕನ ಮಾಡ್ಕೊಳ್ಬೇಕು. ಸ್ವತಃ ಮಂತ್ರಾಲಯಕ್ಕೆ ಹೋಗ್ಬೇಕು ಇವರು. ನಿಮ್ಮ ಕರ್ನಾಟಕ ಭವನ ನೋಡ್ಲಿಕ್ಕೆ ಮಂತ್ರಾಲಯಕ್ಕೆ ಸರ್ಕಾರದ ಖರ್ಚಲ್ಲಿ ಹೋಗಿ ರಾಯರ ದರ್ಶನ ತೆಗೆದುಕೊಂಡು ನಮಗೆಲ್ಲ ಮಕ್ಕಳಿಗೆ ನಮ್ಮ ಸಂಸಾರಕ್ಕೆ ಒಳ್ಳೆಯದು ಕೊಡಪ್ಪ ಅಂತಕ್ಕಂಥದ್ದು ಕೇಳೋದನ್ನು ಬಿಟ್ಟು ನಿಮಗೆ ಯಾರು ಆ ಸ್ಥಾನಕ್ಕೆ ತಂದಿದ್ದಾರೆ ಅವರ ಸೇವೆ ಮಾಡಿ ಆನಂತರ ರಾಯರ ದರ್ಶನ ಪಡೆದರೆ ರಾಯರು ನಿಮಗೆ ಆಶೀರ್ವಾದ ಮಾಡಿದ್ದಾರೆ ವಿನಾ ನೀವು ಸುಮ್ಮನೆ ಜನರ ಹೆಸರಲ್ಲಿ ಹೋಗಿ ರಾಯರ ಹತ್ರ ಹೋದರೆ ನಿಮಗೆ ಆಶೀರ್ವಾದ ಸಿಗುವುದಿಲ್ಲ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಹಾಗೆಯೇ ಶ್ರೀಶೈಲದಲ್ಲಿಯೂ ಕೂಡ. ಆದ್ದರಿಂದ ನಿಮಗೇನಾದರೂ ಇದ್ದರೆ ಮಂತ್ರಾಲಯ ಮತ್ತು ಶ್ರೀಶೈಲ ಮತ್ತು ತುಳಜಾಪುರ್ ಕರ್ನಾಟಕ ಭವನಕ್ಕೆ ಭೇಟಿ ಕೊಟ್ಟು ನೀವು ಅದನ್ನು ಅಭಿವೃದ್ಧಿ ಪಡಿಸ್ತೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಸಂಚಿಕೆಗೆ ವಿರಾಮ ಕೊಡುತ್ತೇನೆ. ನಮಸ್ಕಾರ.